Hello everyone, welcome back to Manassu Kannada vlogs. Vaikuntha ಏಕಾದಶಿಯ ದಿನದಂದು ಉಪವಾಸದ ಆಚರಣೆಯನ್ನು ಹೇಗೆ ಮಾಡಬೇಕು, ಉಪವಾಸವನ್ನು ಯಾವಾಗ ಪ್ರಾರಂಭ ಮಾಡಿ ಯಾವಾಗ ಅಂತ್ಯಗೊಳಿಸಬೇಕು ಅನ್ನುವ ಸಂಪೂರ್ಣ ವೈಕುಂಠ ಏಕಾದಶಿಯ ಉಪವಾಸದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ವೈಕುಂಠ ಏಕಾದಶಿಯನ್ನು Mukkoti ekadashi ಅಂತಲೂ ಕೂಡ ಕರೆಯಲಾಗುತ್ತದೆ. ಧನುರ್ಮಾಸದಲ್ಲಿ ಬರುವಂತಹ ಈ ವೈಕುಂಠ ಏಕಾದಶಿಯು ತುಂಬಾ ಅತ್ಯಂತ ಪ್ರಮುಖವಾದದ್ದು. ಪ್ರತಿ ತಿಂಗಳು ಕೂಡ ಎರಡು ಏಕಾದಶಿಗಳು ಬರುತ್ತವೆ. ವರ್ಷದಲ್ಲಿ ಬರುವಂತಹ ಎಲ್ಲ ಏಕಾದಶಿಗಳಿಗಿಂತ ಈ ಒಂದು ವೈಕುಂಠ ಏಕಾದಶಿಯು ತುಂಬಾ ವಿಶೇಷವಾದದ್ದು. ಹಾಗಾಗಿ ನಿಮಗೆ ವರ್ಷದಲ್ಲಿ ಬರುವಂತಹ ಎಲ್ಲ ಏಕಾದಶಿಗಳಲ್ಲೂ ಕೂಡ ಉಪವಾಸದ ವ್ರತಾಚರಣೆಯನ್ನು ಮಾಡೋದಕ್ಕಾಗಲ್ಲ ಅನ್ನುವವರು ಈ ಒಂದು ವೈಕುಂಠ ಏಕಾದಶಿಯ ದಿನದಂದು ಉಪವಾಸವಿದ್ದು ವಿಷ್ಣುವಿನ ಪೂಜೆಯನ್ನು ಮಾಡುವುದರಿಂದ ವರ್ಷದಲ್ಲಿ ಬರುವಂತಹ ಎಲ್ಲ ಏಕಾದಶಿಗಳ ಉಪವಾಸ ಮಾಡಿದ್ದಕ್ಕೆ ಸಮ ಆಗಿರುತ್ತದೆ. ಅಷ್ಟು ಫಲ ಅನ್ನೋದು ಪ್ರಾಪ್ತಿಯಾಗುತ್ತದೆ. ಹಾಗಾಗಿನೇ ವೈಕುಂಠ ಏಕಾದಶಿಯು ತುಂಬಾ ವಿಶೇಷವಾಗಿದೆ. ಸಾಮಾನ್ಯವಾಗಿ ನಾವು ಪ್ರತಿ ಏಕಾದಶಿಯಲ್ಲೂ ಕೂಡ ಆ ದಿನದಂದು ಯಾವ ರೀತಿಯಾಗಿ ಉಪವಾಸದ ವ್ರತವನ್ನು ಮಾಡ್ತೀವೋ ಅದೇ ರೀತಿಯಾಗಿ ವೈಕುಂಠ ಏಕಾದಶಿಯಂದು ಕೂಡ ವ್ರತಾಚರಣೆಯನ್ನು ಏಕಾದಶಿ ಉಪವಾಸವನ್ನು ಮಾಡಬೇಕು. ಪ್ರತಿ ತಿಂಗಳು ಬರುವಂತಹ ಏಕಾದಶಿಯಲ್ಲಿ ಹೇಗೆ ನೀವು ವಿಷ್ಣುವಿನ ಪೂಜೆಯನ್ನು ಮಾಡಿ ಉಪವಾಸವನ್ನು ಮಾಡ್ತೀರೋ ಅದೇ ರೀತಿಯಾಗಿ ವೈಕುಂಠ ಏಕಾದಶಿಯಂದು ಕೂಡ ವಿಷ್ಣುವಿನ ಪೂಜೆಯನ್ನು ಮಾಡಿ ಉಪವಾಸವಿರಬೇಕು. ವೈಕುಂಠ ಏಕಾದಶಿಯ ದಿನದಂದು ಉಪವಾಸವಿದ್ದು ರಾತ್ರಿ ಪೂರ್ತಿ ಜಾಗರಣೆಯನ್ನು ಮಾಡಬೇಕು, ಧ್ಯಾನವನ್ನು ಮಾಡಬೇಕು, ಜಪವನ್ನು ಮಾಡಬೇಕು, ಹಾಗೆಯೇ ಹರಿಕೀರ್ತನೆಗಳನ್ನು ಹಾಡಬೇಕು. ಏಕಾದಶಿಯ ದಿನದಂದು ವ್ರತಾಚರಣೆ ಮಾಡುವವರು ಕಠಿಣ ಉಪವಾಸವನ್ನು ಮಾಡಬೇಕು. ಯಾವುದೇ ಆಹಾರವನ್ನು ಕೂಡ ಸೇವನೆಯನ್ನು ಮಾಡಬಾರ್ದು. ಹಾಗಾಗಿ ನಿಮ್ಮ ಅನುಕೂಲಕ್ಕೆ ನಿಮ್ಮ ಆರೋಗ್ಯವನ್ನು ನೋಡಿಕೊಂಡು ನೀವು ಉಪವಾಸವನ್ನು ಮಾಡ್ತೀರಾ ಅನ್ನೋದಾದರೆ ಮೊದಲೇ ಒಂದು ಸಂಕಲ್ಪವನ್ನು, ಉಪವಾಸದ ಸಂಕಲ್ಪವನ್ನು ಮಾಡಿ ನಂತರ ನೀವು ಉಪವಾಸವನ್ನು ಪ್ರಾರಂಭ ಮಾಡಬೇಕು. ಇನ್ನು ಈ ಬಾರಿ vaikunta ekadashi ಬಂದಿರುವಂಥದ್ದು ಡಿಸೆಂಬರ್ 30ನೇ ತಾರೀಕು ಮಂಗಳವಾರದಂದು ಬಂದಿದೆ. ಡಿಸೆಂಬರ್ 30 ಮಂಗಳವಾರ ಏಕಾದಶಿ ತಿಥಿಯು ಬೆಳಗ್ಗೆ 7:50 ಪ್ರಾರಂಭವಾಗಿ ಡಿಸೆಂಬರ್ 31ನೇ ತಾರೀಕು ಬುಧವಾರ ಬೆಳಗಿನ ಜಾವ 5 ಗಂಟೆಗೆ ಮುಕ್ತಾಯವಾಗುತ್ತದೆ. ಸೂರ್ಯ ಉದಯದ ತಿಥಿ ಹಾಗೇನೆ ಪೂರ್ತಿಯಾಗಿ ಏಕಾದಶಿ ತಿಥಿ ಬರುವಂಥದ್ದು ಡಿಸೆಂಬರ್ 30 ಮಂಗಳವಾರ. ಹಾಗಾಗಿ ಈ ಬಾರಿ ಡಿಸೆಂಬರ್ 30 ಮಂಗಳವಾರದಂದೇ ವೈಕುಂಠ ಏಕಾದಶಿಯ ಆಚರಣೆಯನ್ನು ಮಾಡಬೇಕು. ಇನ್ನು ಕೆಲವೊಬ್ಬರು ಡಿಸೆಂಬರ್ 31 ಬುಧವಾರದಂದು ಕೂಡ vaikunta ekadashi ಆಚರಣೆಯನ್ನು ಮಾಡ್ತಾರೆ. ಆದರೆ ನಾವು ಏನೇ ಒಂದು ವ್ರತ ಪೂಜೆಯನ್ನು ಮಾಡಬೇಕಾದ್ರೆ ಆ ದಿನದ ಅದಕ್ಕೆ ಸಂಬಂಧಪಟ್ಟಂತಹ ತಿಥಿಯ ಸಮಯವನ್ನು ನೋಡಿಕೊಂಡು ನಾವು ಆಚರಣೆಯನ್ನು ಮಾಡಬೇಕು. ಹಾಗಾಗಿ ಏಕಾದಶಿ ತಿಥಿ ಇರುವಂಥದ್ದು ಸೂರ್ಯೋದಯದ ತಿಥಿ ಬರುವಂಥದ್ದು ಡಿಸೆಂಬರ್ 30 ಮಂಗಳವಾರ. ಅವತ್ತಿನ ದಿವಸ ವೈಕುಂಠ ಏಕಾದಶಿಯ ಪೂಜೆಯನ್ನು ಮಾಡಬೇಕು. ಡಿಸೆಂಬರ್ 31 ಬೆಳಗಿನ ಜಾವ 5 ಗಂಟೆಗೆ ವೈಕುಂಠ ಏಕಾದಶಿಯ ತಿಥಿಯು ಮುಕ್ತಾಯ ಆಗೋದ್ರಿಂದ ಅಷ್ಟರ ಒಳಗೂ ಕೂಡ ನೀವು ಆ ದಿನ 5 ಗಂಟೆ ಒಳಗೂ ಕೂಡ ವೈಕುಂಠ ಏಕಾದಶಿಯ ಪೂಜೆಯನ್ನು ಮಾಡ್ಬೋದು. ಇನ್ನು vaikunta ekadashi ಉಪವಾಸವನ್ನು ಯಾವಾಗ ಪ್ರಾರಂಭ ಮಾಡಿ ಯಾವಾಗ ಅಂತ್ಯ ಮಾಡಬೇಕು ಅನ್ನೋದನ್ನು ತಿಳಿಯೋಣ. ಹಾಗೆಯೇ ಆಚರಣೆ ಮತ್ತು ಏಕಾದಶಿ ಎಂದು ಉಪವಾಸವಿರುವವರು ಯಾವೆಲ್ಲ ನಿಯಮಗಳನ್ನು ಅನುಸರಿಸಬೇಕು ಅನ್ನೋದನ್ನು ಕೂಡ ತಿಳಿದುಕೊಳ್ಳೋಣ.
ಏಕಾದಶಿಯ ಹಿಂದಿನ ದಿನ ಅಂದರೆ ಡಿಸೆಂಬರ್ 29ನೇ ತಾರೀಕು ರಾತ್ರಿಯಂದೇ ನೀವು ಲಘುವಾದ ಆಹಾರವನ್ನು ಸೇವನೆ ಮಾಡಿರಿ. ಮಾರನೇ ದಿವಸ ಡಿಸೆಂಬರ್ 30 ಮಂಗಳವಾರದಂದು ವೈಕುಂಠ ಏಕಾದಶಿಯ ದಿನದಂದು ಬೆಳಗ್ಗೆನೇ ನೀವು ಸ್ನಾನವನ್ನು ಮಾಡಿ ಮಡಿಬಟ್ಟೆಯನ್ನು ಧರಿಸಿ ವಿಷ್ಣು ಪೂಜೆಯನ್ನು ಮಾಡೋದಕ್ಕಿಂತ ಮುಂಚಿತವಾಗಿಯೇ ನೀವು ಉಪವಾಸದ ಸಂಕಲ್ಪವನ್ನು ವಿಷ್ಣು ದೇವರ ಅಥವಾ ವೆಂಕಟೇಶ್ವರ ಸ್ವಾಮಿಯ ದೇವರ ಮುಂದೆ ನೀವು ಒಂದು ಉಪವಾಸದ ಸಂಕಲ್ಪವನ್ನು ಮಾಡಿ ನಂತರ ನೀವು ಉಪವಾಸವನ್ನು ಪ್ರಾರಂಭ ಮಾಡಬೇಕು. ಆ ದಿನ ಪೂರ್ತಿಯಾಗಿ ಉಪವಾಸವಿರಬೇಕು, ಏನೂ ಕೂಡ ಸೇವನೆಯನ್ನು ಮಾಡಬಾರದು. ರಾತ್ರಿಯೆಲ್ಲ ಜಾಗರಣೆ ಇದ್ದು ಮಾರನೇ ದಿವಸ ದ್ವಾದಶಿ ಎಂದು ಉಪವಾಸವನ್ನು ಬಿಡಬೇಕು. ಡಿಸೆಂಬರ್ 31ನೇ ತಾರೀಕು ಬುಧವಾರದಂದು ಬೆಳಗ್ಗೆ ನೀವು ಮತ್ತೊಮ್ಮೆ ವಿಷ್ಣುವಿಗೆ ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಸಲ್ಲಿಸಿ ನೀವು ಉಪವಾಸವನ್ನು ಬಿಟ್ಟು ಊಟವನ್ನು ಮಾಡ್ಬೋದು. ಇನ್ನು ಏಕಾದಶಿಯಂದು ಈ ರೀತಿಯಾಗಿ ಹಿಂದಿನ ದಿನ ರಾತ್ರಿಯಂದು ಲಘುವಾದ ಆಹಾರವನ್ನು ಸೇವನೆ ಮಾಡಿ ಏಕಾದಶಿಯಂದು ಪೂರ್ತಿಯಾಗಿ ಉಪವಾಸವಿದ್ದು ಮಾರನೇ ದಿವಸ ದ್ವಾದಶಿಯಂದು ಬೆಳಗ್ಗೆ ಉಪವಾಸವನ್ನು ಬಿಟ್ಟು ಊಟವನ್ನು ಮಾಡುವ ಪದ್ಧತಿ ಇದೆ. ಕೆಲವೊಬ್ಬರು ಒಂದು ಹೊತ್ತು ಊಟವನ್ನು ಮಾಡಿ ಕೂಡ ಏಕಾದಶಿ ಉಪವಾಸವನ್ನು ಆಚರಣೆಯನ್ನು ಮಾಡ್ತಾರೆ. ಈ ಏಕಾದಶಿಯಂದು ಒಂದು ಹೊತ್ತು ಊಟವನ್ನು ಮಾಡುವುದು ಅಂದರೆ ಅವತ್ತಿನ ರಾತ್ರಿ ಸರಳವಾದ ಆಹಾರವನ್ನು ತಿನ್ನುವಂಥದ್ದು. ಬೆಳಗ್ಗೆನೇ ಉಪವಾಸದ ಸಂಕಲ್ಪವನ್ನು ಮಾಡಿ ಉಪವಾಸನ ಪ್ರಾರಂಭ ಮಾಡಿರ್ತೀರ, ರಾತ್ರಿ ಸಮಯದಲ್ಲಿ ಲಘುವಾದ ಸರಳವಾದ ಆಹಾರವನ್ನು ತಿನ್ನುವುದು, ಇದನ್ನು ಒಂದು ಹೊತ್ತಿನ ಊಟವನ್ನು ಮಾಡಿ ಏಕಾದಶಿ ಉಪವಾಸವನ್ನು ಆಚರಣೆ ಮಾಡೋದು ಅಂತ ಹೇಳ್ತಾರೆ. ಒಂದು ಹೊತ್ತು ಊಟ ಮಾಡುವವರು ಉದ್ದಿನ ಬೇಳೆಯನ್ನು ತಿನ್ನಬಾರ್ದು, ಸೊಪ್ಪನ್ನು ತಿನ್ನಬಾರ್ದು, ಮತ್ತು ಮೊಸರನ್ನು ತಿನ್ನಬಾರ್ದು, ಖಾರವಾದ ಊಟವನ್ನು ಮಾಡಬಾರ್ದು, ಅನ್ನದ ಸೇವನೆಯನ್ನಂತೂ ಮಾಡಲೇಬಾರದು. ಹಾಲನ್ನು ಕುಡಿಬೋದು, ಹಣ್ಣುಗಳು ಹಾಗೆಯೇ ಸಪ್ಪೆಯಾಗಿರುವಂಥ ಆಹಾರವನ್ನು ತಿನ್ನಬಹುದು. ವೈಕುಂಠ ಏಕಾದಶಿಯ ದಿನದಂದು ಉಪವಾಸವನ್ನು ಮಾಡಿ ಮಾರನೇ ದಿವಸ ದ್ವಾದಶಿಯಂದು ಬೆಳಗ್ಗೆ ನೀವು ದೇವರಿಗೆ ನೈವೇದ್ಯವನ್ನು ಮಾಡಿ ಪೂಜೆಯನ್ನು ಮಾಡಿ ಊಟವನ್ನು ಮಾಡಬೇಕು. ಯಾವುದೇ ಕಾರಣಕ್ಕೂ ವೈಕುಂಠ ಏಕಾದಶಿಯಂದು ಅನ್ನದ ನೈವೇದ್ಯವನ್ನು ಆಗಿರ್ಬೋದು, ಹಾಗೆಯೇ ಅನ್ನವನ್ನು ಕೂಡ ಸೇವನೆಯನ್ನು ಮಾಡಬಾರದು. ಉಪವಾಸ ಇಲ್ಲದೇ ಇರುವವರು ಕೂಡ ಆ ದಿವಸ ಅನ್ನದ ಸೇವನೆಯನ್ನು ಆದಷ್ಟು ಕಡಿಮೆ ಮಾಡಿ, ಅಂದರೆ ನಿಷೇಧ ಮಾಡಿಕೊಳ್ಳಿ. ಏಕೆಂದರೆ ಮುರ ಎಂಬ ರಾಕ್ಷಸನು ಅಕ್ಕಿಯಲ್ಲಿ ವಾಸಿಸುವುದರಿಂದ ಅವತ್ತಿನ ದಿವಸ ಅನ್ನದ ಆಹಾರವನ್ನು, ರೈಸ್ ಐಟಮ್ಸನ್ನು ಏನೂ ತಿನ್ನಬಾರ್ದು ಅಂತ ಹೇಳಲಾಗುತ್ತದೆ. ಮುರ ಎಂಬ ರಾಕ್ಷಸನು ಅನ್ನದಲ್ಲಿ ವಾಸಿಸುವುದರಿಂದ ಏಕಾದಶಿಯ ದಿನದಂದು ಅನ್ನದ ಸೇವನೆಯನ್ನು ಮಾಡಲೇಬಾರದು. ಅನ್ನವನ್ನು ತಿನ್ನುವುದರಿಂದ ಜಡತ್ವ ಉಂಟಾಗುತ್ತದೆ. ಹಾಗೆಯೇ ನಮ್ಮಲ್ಲೂ ಕೂಡ ನೆಗೆಟಿವ್ ಥಾಟ್ ಅನ್ನೋದು ಮೈಂಡಲ್ಲಿ ಬರುತ್ತೆ. ಹಾಗಾಗಿ ಅವತ್ತಿನ ದಿವಸ ಅನ್ನವನ್ನು ಉಪವಾಸ ಇಲ್ಲದೇ ಇರುವವರು ಕೂಡ ಅವತ್ತಿನ ದಿವಸ ಏಕಾದಶಿಯಂದು ಅನ್ನದ ಸೇವನೆಯನ್ನು ಮಾಡಬಾರದು. ಇದಿಷ್ಟು ಕೂಡ ವೈಕುಂಠ ಏಕಾದಶಿಯ ದಿನದಂದು ಉಪವಾಸವನ್ನು ಮಾಡುವಂಥದ್ದು. ಹಾಗೆಯೇ ಉಪವಾಸದ ನಿಯಮಗಳು, ಎಲ್ಲ ನಿಯಮಗಳನ್ನು ಪಾಲಿಸಿಕೊಂಡು ಏಕಾದಶಿಯ ದಿನದಂದು ಉಪವಾಸದ ಆಚರಣೆಯನ್ನು ಮಾಡಿ ಆ ಭಗವಂತನ ಸ್ಮರಣೆಯನ್ನು ಮಾಡಿ. ಈ ಮಾಹಿತಿ ನಿಮಗೇನಾದರೂ ಇಷ್ಟ ಆಗಿದ್ದರೆ Manassu Kannada vlogs ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.